ಐತಲ್ಲ, ಅದ್ರಾಗ ಒಂದೀಟ ಒಂದೀಟ ದೊಡ್ಡ ಬರ್ಬೇಕಂತ ಮಾಡಿದ್ನ್ಯಾ. ಇವ್ರ ಅದಾರಲ್ಲ ಇವ್ರ ಅದಾರಲ್ಲ.
ಏನಿಲ್ಲ ಅವಳ ಎಷ್ಟು ತ್ರಾಸ ಮಾಡ್ಕೊಂಡು ಹೇಳಾಯ್ತು. ನಿನ್ನ ನೋಡಿ ತ್ರಾಸ ಮಾಡ್ಕೊಂಡ್ಬರ್ತೀನಿ, ನನಗೆ ಹೊಟ್ಟೆ ಖಾರ ಥು, ಲೇ ಅಂದ್ರ ಈ ಮಗ ನಿನಗೆ ದಾರಿಯದೇನು ಬಿಡ್ಲಿಲ್ಲ ಮತ್ತ?
ಯಪ್ಪ, ನಿನಗೇನಾಗಕತ್ತೈತಿ? ಇಲ್ಲ ಪಪ್ಪ, ಅದೇನಾತಂದ್ರ ಇವ ಅದನ್ನ
ಹಾ ಅದಾಲ್ ಬಿಡ ಯವ್ವ, ಎಷ್ಟು ಸಲ ಹೇಳ್ತೀನಿ ನೀ.
ನಿಂದ ಮಾಡ್ತೀನಿ ನಿಂದ ಮಾಡ್ತೀನಿ ಅಂತವ.
ಯವ್ವ ಅಲ್ಲಿ ಏನಿಲ್ಲ ಅವಳ
ಏನೋ ಯಪ್ಪ?
ಪೊಲೀಸರು ಕೂಡ ಗಡ್ಗಿ ವ್ಯಾಪಾರ ಮಾಡೋದು ಒಂದ, ನಿನ್ನ ಗಡ್ಗಿ ಹೊಡ್ಕೊಂಡ ಮನಿಗೆ ಬರ್ ಯವ್ವ ಎರಡು ಒಂದ ನೋಡುವ ನನ್ನ ಮಗಳ.
ಯಾಕ್ರಿ ಲಕ್ಷ್ಮೀಪತಿ ಅವ್ರ, ನಮ್ಮನ್ನೇನು ಮಾಟಗಾರ ಮಾಡ್ರಿ?
ಏ ಯವ್ವ,
ಹೇಳಪ್ಪ.
ಇವ್ರೇನ ಪೊಲೀಸರು ಏನ ನಿನ್ನ ಬೆನ್ನ ಹತ್ತಿ ತಿರುಗೋ ಜೋಯಿಸ್ರು?
ಅಲ್ರಿ ಲಕ್ಷ್ಮೀಪತಿ ಅವ್ರ, ನಾವು ಹೆಂಗ್ ಕಾಣ್ತೀವಿ ನಿಮ್ಗೆ?
ಲೇ ಲೇ ಮಗಳ, ನೀ ಹಂಕ ಅಂತ ಹೇಳಾಕ ಏನೇನು ಮಹಾತ್ಮ ಗಾಂಧೀಜಿ ಏನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು? ಲೇ ಮಗನ, ನೀ ನನ್ನ ಮಗಳ ಗಡಿ ವರ್ಸ್ಕೊಲಿ ಅಂದ್ರೆ ಜೊಲ್ಲೋ ವರ್ಸ್ಕೋ. ಲೇ ಮಗನ, ನನ್ನ ಮಗಳ ಗಡಿಗೆ ಸುತ್ತ ಸುತ್ತ ತಿರು ಜೊಲ್ಲ ಸುರ್ಸ್ಕೊತ ತಿರ್ಗಾ ಹೊಡೆದ ನನಗ್ ಗೊತ್ತಿಲ್ಲಪ್ಪ ಮಗನ.
ನೋಡ್ರಿ ಲಕ್ಷ್ಮೀಪತಿ ಅವ್ರ, ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗದೆ ಇರ್ಬೋದು, ಹೌದ್ರ ಅವ್ರ ಶಿಷ್ಯ ಮಾತ್ರ ಖಂಡಿತ ಅದೀನಿ, ಇದು ನೆನಪಿರ್ಲಿ.
ಲೇ ಲೇ ಇದು ಇದು ಒಂದು ಕರ ಆಗಿ ನಿನ್ನ ನನ್ನ ಮೆಸ್ತ ನೋಡೋ.
ಅಲ್ರಿ ಅಲ್ರಿ ಲಕ್ಷ್ಮೀಪತಿ ಅವ್ರ, ಯಾಕೆ ನೀವು ಹಿಂಗೆ ಮಾತಾಡಕತ್ತೀರಿ ನಮ್ಮ ಬಗ್ಗೆ? ಯಾಕೆ ನಿಮ್ಮನ್ನ ಅರೆಸ್ಟ್ ಮಾಡಂದೇನೆ?
ಲೇ ಲೇ ಮಗನ, ಹೊಂಟಿನಿ ನಾ ಟೂರ, ಯಾವ ಊರಲೇ ನಿಂದು ಊರ? ಲೇ ಲೇ ಮಕ್ರ, ನಾ ಎಲ್ಲಾರ ಮನಸ್ಸು ಮಾಡೀನಿ ಅಂದ್ರ ನಿಮ್ಮ ಕೈಯಾಗ ಕೊಡ್ತೀನಿ ಒಂದು, ಅಯ್ಯೋ ಒಂದು ತಾಟ ಒಂದು ಲೋಟ.
ಯಪ್ಪ
ವಾ ಏಳು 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 ಏಳು
ಯಪ್ಪ ಯಪ್ಪ, ಇವ ಅದನಲ್ಲ ಇವ ಅದನಲ್ಲ, ಬರೇ ನನ್ನ ಗಡಿಗೆನ ನೋಡ್ತಾನ ಗೊತ್ತ ನಿನಗ?
ಓಯವ್ವ ಆ
ನೋಡಗ.
ಓ
ಮಾವನಿನ ಮಗಳತಿ ಬಾರಿ ಪೀಸ, ನೋಡಕ ಬಂದಾಗಿದ್ದ ಸಣ್ಣ ಕೂಸ. ಹಗರ್ಸಕ್ಕೆ ಏನ ಬೆಳೆಸದಿ ಈಗ ಕಟ್ಟ ಮಸ್ತ,
ಎಬಸ್ ಎಬಸ.
ನೋಡಿ ಆಗ್ಯಾನ ಕಿರ್ನ ಸುಸ್ತ,
ಹೌದು ಕೌಸ್ಗ, ಹೌದು ಕೌಸ್ಗ.
ಬಾರಿ ಪೀಸ.
ಸೂಪರ್.
ಯಾವ ಲೇ ಲೇ
ಅವನವನು ಮಾಡುದು ಮಾಡಕ್ ಬಿಡ್ಲಿಲ್ಲ ಲೇ ನಿನ್ ಹೆಣ ಬರ್ಲಿ.
ಹೇಳಪ್ಪ. ಏ ಏನದು ಮಾಡೋದು?
ಲೇ ಏನು ಏ ಏನಂದ್ರೆ ನನ್ನ ಮಗಳಿಗೆ
ಯಪ್ಪ ಮಾಡೋದಂತ ನೋಡವ, ಏನದು?
ಏ ಅಲ್ಲೇನು ಮಾಡ್ತೈತಿ ಇದು? ಅಲ್ಲೇ ಮನ್ಯಾಗ ನಿನ್ನೆದು ಉಳ್ದದ ಅದ್ರ ತಿನ್ನೋದಿಲ್ಲ. ಯಾವ ಆಗಳ ಹಿಂದೆ ಮುಟ್ಟಿನ ಇವನ ಭಾಳ ಅರತೈತಿವ, ಬಾ ವರ್ಷ ಆಯ್ತವ.
ಯಾಕಯ್ಯಪ್ಪ? ಹೌದಾ?
ಆ ಹಾಲಲ್ಲಿ ಎಷ್ಟು ಸಾತನೆ ಜಳಕ ಮಾಡಿ ಕೊಡ್ರಿ ಅವ್ನ ಕೈ ಹಾಕಿಲಿ.
ಯಾವ ನಾವೊಂದು ಹೇಳ್ತೇನೆ ಕೇಳ. ಆ
ಯಪ್ಪ ಪಾರ್ಸಿ ಆಗೈತೇನೋಗ ಯಪ್ಪನ ಕೊಡು ಕೈಯಾಗ.
ಯಾವ ಒಂದ್ ಸ್ವಲ್ಪ ಚಟ ಸುಮಾರು ಐತಿ, ಮತ್ತೆ ಇವಾಗ ಒಂದ್ ಸ್ವಲ್ಪ ನೋಡ್ದ ಹಿಂಗೈತಿ ಚಟ, ಒಂದ್ ಸ್ವಲ್ಪ ಸೈಡ್ ಎಫೆಕ್ಟ್ ಐತಿ. ಅದಕ್ಕೆ ನೀ ನನ್ನ ಮುದ್ದಿನ ಮಗಳು ತೋರ್ತು ಮತ್ತು ಆದರೂ ನೀ ಯಾವುದಕ್ಕೂ ಇವು ಎಲ್ಲಾರು ನೀನು ಬ್ಯಾನ್ ಐತಿ, ಯಾವುದಕ್ಕೂ ಒಂದು ಸ್ವಲ್ಪ ಮಗ್ಗಳು ಒಂದು ಮಳಿ ಇಟ್ಕೊಂಡು ಅಡ್ಡಾಡಿ ನೀ
ಏ ಆಯ್ತಾಳಪ್ಪ. ಮಗ್ಳು ಮಳಿಯ ನೀ ಕೊಟ್ಟು ಕಳಿಸ್ಬೇಕಪ್ಪ ದ್ಯಾಸ್ ಮಾಡಿ.
ಮಳಿ ಯಾವ ನೆನಪಿಲೆ ಕೊಡ್ತೀನಿ ಹಿಂದೆ ಇಟ್ಟನಲ್ಲಿ ಟ್ರಂಕ್ನ್ಯಾಗ.
ಇನ್ನೊಂದ್ ಸೀನಿಗೆ
ಕೊಡ್ಲಿಕ್ಕೆ
ಯಾವ ಮತ್ತೆ ಇನ್ನೊಂದ ಬಾಯ್ಲಿ ಹಚ್ ಹಚ್ ಆ ಆಟ ಮಾಡ.
ಬರ್ತೀನಲ್ಲ ಅವಾಗ ಕೊಟ್ಟು ಕಳಿಸು.
ಆ ನಾ ಹೇಳಿದ್ ನಿನಗೆ ತಿಳಿದೈತೆ ಬಿಟ್ಟೈತೆ ನನಗೆ ಗೊತ್ತಿಲ್ಲ, ಆದ್ರ ನೀ ತಂಗಿ ಜಾಕಿ ವಾ ಯಾಕಂದ್ರ ಈ ಊರಾಗ ಕಿರಣ್ ಅಂದ್ರ ಲಕ್ಷ್ಮೀಪತಿ, ಲಕ್ಷ್ಮೀಪತಿ ಅಂದ್ರ ಕಿರಣ.
ಏ ಬಾಳ ಜೋಕ್ಯಪ್ಪ.
ಮಾಡ್ಬೇಕು ಶೆಟ್ಟಿ ಪಾತ್ರ, ಮಾಡ್ರ ಮಾಡ್ಬೇಕು ಲಕ್ಷ್ಮೀಪತಿ ಪಾತ್ರ. ಬತ್ ತೊಳೆದಕ್ಕೆ ಮತ್ತೆ ಪೀಡ್ಸ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಶೆಟ್ಟಿ ಪಾತ್ರ ಶೆಟ್ಟಿ ಪಾತ್ರ ಮಾಡೋಕ್ಕಿಂತ ಮುಂಚೆ ಮರಗಪ್ಪನ ಕಬ್ಬಿನ ಲೋನ್ ಲೋನ್ ಮುಟ್ಟಿಸಪ್ಪ. ಕಬ್ಬಿನ ಲೋನ್ ಮುಟ್ಸ.
ಯಪ್ಪ ನಾನು ಲೋನ್ ಬಿಡಿಸ್ನಾ, ನೀನು ಅಲ್ಲಿ ಧಾರವಾಡಕ್ಕೆ ಹೋಗಿ ಎಕ್ಸಾಮ್ ಬರ್ಯಾಗ ಮಾಡ್ಕೊಬೇಕು ಹೆಂಗ ಎಂತಾರೋ
ಯಪ್ಪ ಯಪ್ಪ
ನಿನ್ನ ಕಬ್ಬಿನ ಲೋನ್ ಮುಟ್ಟಲ್ಲ, ಈ ನಾಟಕ ದಂಡಿಗೆ ಹೋತಲ್ಲ.
ಲೇ ಲೇ ಅಲ್ಲಿ ನಂದು ಅಡ್ವಾನ್ಸ್ ಇದ್ರು ಅಟ್ಟ ಇರ್ಲಿಕ್ಕೂ ಅಷ್ಟ. ಆದ್ರೆ ನೀ ಪೇಪರ್ ಅವ ಜೋಲರ್ಸ್ಕೊರೋದ ಪೇಪರ್ ಹೊರ್ಯಾಗೈತ್ಲ, ಈಗ ಮಾಡಬೇಡ
ಎಂತ ಕಾಲ ಬಂತು ಮರಾಯ.
ಏ
ಎಲ್ಲ ಕೊಡಿ. ಆ ಸರ್ ನಿನ್ನ ಪೀಡ್ಸ್ ನೋಡಿದ್ ಬಿಟ್ರ ಆ ಪೇಪರ್ನ್ಯಾಗ ಪೀಡ್ಸ್ ಗಿರೈಕಿ ಅಂತ ಬರಿಬಾರ್ದು. ನೇ ನಮ್ಮನೆ ಹೋಗಿ ಹೋಗಿ ನನಗೆ ಹೇಳಕ್ ಬಂದಿ ಅಡ್ವಾನ್ಸಾ?
ಏ ನಾ ಹಿಂಗ ಮಾಡಿದ್ ನನಗಲ್ಲಿ ನಿನಗ. ನನ್ನ ಪೇಪರ್ ಅಷ್ಟು ತೆಗೆದ್ ನೋಡ, ನೈಂಟಿ ಮೇಲೆ ಇರ್ಲಿಕ್ಕಂದ್ರ ಊರಿಗೆ ಬರಲ್ಲ.
ಏಯ್ ನೈಟಿ ಮ್ಯಾಗ ತೋದ್ರ ಅಲ್ಲಿ ಎಕ್ಸಾಮ ಹೊಡ್ತಾ ಹೊಡಿಬೇಕು ನೋಡ. ಹಂಡ್ರೆಡ್ ಹೊಕ್ಕಕ್ಕ ಹೊಕ್ಕಕ್ಕ ಹೋಗು ಮಟ್ಟ ಹೊಕ್ಕಕ್ ಹೊಕ್ಕಕ್ಕ ಹೊಕ್ಕಕ್ಕ ಹೋಗು ಮಟ್ಟ ಹೊಕ್ಕ. ಯಾವ ಕೇಳಿಲ್ಲ ಚಟ ಇಟ್ಟೈತ್ ನೋಡುವ.
ಹೇಳಪ್ಪ
ಆದ್ರ ನೀ ನನ್ನ ಮುದ್ದಿನ ಮಗಳದೇವಳು ನನಗೆ ಗೊತ್ತೈತಿ. ನೀ ಮಾವಿನಕಾಯಿ ಗೊಪ್ಪಿನ ಮ್ಯಾಗ ಕಾಲಿಟ್ಟು ಜಾರ ವಾಳವಲ್ಯ ನೀ ಜಾರ ನೋಡೋದು ನನಗೆ ಗೊತ್ತೈತಿ.
ಗೊತ್ತೈತಿ
ಎಲ್ಲ ಸುಳ್ಳು ಹೇಳ್ತಾನೆ.
ಆದ್ರ ತಂಗಿ ಹೊಕ್ಕಿ ಹೋಗುವಲ್ಯಾಕ ಒಟ್ಟು ಹೊರಗಿನ ಕರೆ ಹಾದಿ ಹಿಡಿದು ಒಟ್ಟು ಹೋಗ್ಬೇಡವ.
ಮರಗಪ್ಪನ ಬಾಳ ಹುಷಾರು.
ಯಾವ್ಯಾವ ಅಲ್ಲಿ ಏನ ನಿನ್ನ ಕೆರೆ ಒಟ್ಟಿ ಮ್ಯಾಗ ಹೊಕ್ಕಾಕ ಹೊಕ್ಕಾಕ ಮಾಡ್ತಾರತ್ತ, ಅಂಥವ್ರು ಹೊಕ್ಕಾಕ ಹೊಕ್ಕಾಕ ಮಾಡವ್ರ ಅಲ್ವಾ? ಇಲ್ಲಿ ಬೀಳ್ಬೇಕಂತ ನೋಡ, ಹೊಕ್ಕಕ್ಕ ಹೊಕ್ಕ ಹೊಕ್ಕ ಹೋಗು ಮಟ್ಟ ಹೊಕ್ಕ.
ಆ ನಿಮ್ಮ ಅಪ್ಪ ಹೋಗ್ಲಿ, ನಾವಿಬ್ರು ಕೂಡಿ ಜಂಪಕ್ಕ ಜಪಾಂಗ್ ಜಂಪಕ್ಕ ಜಂಪಕ್ಕ ಜಪಾಂಗ್ ಜಂಪ್.
ಏಯ್ ಬೇಡ, ನಿಮ್ಮಪ್ಪ ಬಂದ್ ನೋಡಲ್ಲಿ.
ತಂಗಿ ನೋಡು ತಕ ನೋಡಿ ಇಡ್ ದಿವ್ಸ ನಮ್ಮ ಬರ್ಮಾಯಿ ತಿಪ್ಪ ಅಯ್ಯವ್ವಾ.
ಹೇಳಪ್ಪ.
ನಮ್ಮ ಬರ್ಮಾಯಿ ತಿಪ್ಪ್ಯಾಗಿನ ರೌಂದಿ ತಂದ ಗಡಿಗೆ ಸುಡ್ತಿದ್ನಿ.
ಯಪ್ಪ, ನನ್ಕಿಂತ ನಿನಗ ಊರು ಪೇತೈತ್ ಬಿಡು.
ಆದ್ರ ಇನ್ನು ಮ್ಯಾಗ ತಂಗಿ ಹೋಗಲ್ಲ ಅಂದ್ರ ರೋಡಿಗೆ ಹಚ್ಚಿದ್ದದ ಇಪ್ಪತ್ತು ಗುಂಟೆ ಹೊಲ ಶ್ರೀಗಂಧ ಗಡಗಾಗ ಗಡಿಗೆ ಸುಟ್ ಈ ಮಗನ ತಲೆ ಡೋಗಿ ಹಾಕುವಂತೆ. ಯವ್ವಾ ಬಾ ತಂಗಿ, ಯವ್ವಾ ನಡಿ ಹೋಗುಡು. ಸರ ಮ್ಯೂಸಿಕ್ ನಮಸ್ಕಾರ ರೀ. ಮತ್ರಿ ನಿಮಗೊಂದ್ರಿ ಅದು ಒತ್ತಿರ್ಲಿ ಹೊಯ ಏನ್ರಿ ಅದ? ಅದೇ ನಮ್ಮ ರೂಪಾಯಿ ಮಣಿ ಪೈಕಂಡು ಇದ್ರ ಮಾಡ್ರಿ ಏನ್ರಿ ಅದನ್ನ?
ಅವ್ರು ಎಲ್ಲಿ ಯಾಕೆ ಒತ್ತಲಿ ಓ ನಿನಗೆ ಯಾಕೋ?
ತಂಗಿ ಇನ್ನ ಹೇಳುವಟ್ಟ ಹೇಳೇನ್ಯಾ ಮುಂದೆ ಜ್ವಾಕಿ ನಾ ಇನ್ನು ಅಲ್ಲಿ ಒಂದು ಸ್ವಲ್ಪ ವ್ಯವಹಾರ ಐತಿ. ಯವ್ವಾ ನೋಡಿದ ಕಿಶಾಪ್ ವಾಳ ವಲ್ಯ ಹೋಗಿ ಬರ್ತಾವ.
ಹಾ ಯಪ್ಪ, ಹೋಗ್ಬಾನ.
Dame tu cosita, dame tu cosita.
ಹೋಗೋ ಲಕ್ಷ್ಮೀಪತಿ ಹೋಗು. ನಿನ್ನ ಅವನು ಕಬ್ಬಿನ ಗ್ಯಾಂಗ್ನ ಲೋ ಮಾಡಿ ನನಗ ಲಕ್ವ ಅಂತೀಯ ಮಗನ?
ಅಲ್ಲ, ನೀ ಯಾಕೆ ಹಂಗ ಮಾಡಕತ್ತಿ?
ಲಕ್ವ ಹೊಡ್ರಿ ಮಾರ್ಕ್ಸ್, ಲಕ್ವ ಹೊಡೆದ್ರೆ ಮಾರ್ಕ್ಸ್ ಕೊಡ್ತಾರ ನಿಮ್ಮವ್ರು ಎಲ್ಲರೂ.
ಪಿಡ್ಸ್ ಗಿಡ್ಸ್ ಬಂದೈತನ?
ಲಕ್ವ ಹೊಡ್ರೆ ಮಾರ್ಕ್ಸ್ ಕೊಡ್ದೆ
ಒಲ್ಲಪ್ಪ, ನೀ ಹಿಂಗ ಮಾಡ್ತೀನಿ ಅಂದ್ರೆ ನಾನು ನಿನ್ನ ಮದ್ವಿನ ಆಗಂಗಿಲ್ಲ ನೋಡ್ ಮತ್ತೆ.
ಇನ್ನವ್ನು ಮದುವೆ ಆಗೋಕೆ ಲಕ್ವ ನೋಡ್ತಾರ, ನೋಡ್ಬೇಕಾದದ್ದು ನೋಡ್ಬೇಕ.
ನಮ್ಮಪ್ಪ ಬೈತಾನ ಹಂಗೆಲ್ಲ ಅಂಥವ್ರನ್ನೆಲ್ಲ ಮಾಡ್ಕೊಳಕ್ ಹೋಗ್ಬೇಡ ನನಗೆ ಗೊತ್ತನ?
ಹೌದನ?
ಹಾ ಮತ್ತೆ.
ನಾನು ನನ್ನ ಹಗರ ತಿಳಿದಿ ಅನ್ನಿ,
ಏಯ್, ಭಾಳ ಬೆರಿಕದಿ ಅಂತ ತಿಳಿದೀನಿ.
ನಾ ಏನ ತೋರಿಸ್ತೀನಿ ಬಾ ಈಗ. ಇನ್ನೊಂದು ಹೊಕ್ಕಕ್ಕ ಹೊಕ್ಕಾಕ ಮಾಡೋನು.
ಏನು ಬ್ಯಾಡಪ್ಪ, ನಾ ಇನ್ನ ಸಣ್ಣಕದೀನಿ, ಏನೋ ಗೊತ್ತಾಗಂಗಿಲ್ಲ ನನಗ.
ಯಾಕೆ ಬೆವತೇನೆ? ಅಲ್ಲ, ಇಬ್ರು ಬೆವತಿಯೊಳ ಗಾವಾಕೈತಿ ಬಾ ಮಾಸ್ತ್ರ. ಇನ್ನೊಂದು ಹಾಕಿ ಕಟ್ಟಿ.
ಕರಿತನ ಬಾರ ತರತನ ಕಾರ ಕಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ,
ಯಾಬಸ್ ಯಾಬಸ ಯಾಬಸ್ ಯಾಬಸ
ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ,
ಯಾಬಸ್ ಯಾಬಸ.
ಜೀವನ ಮಾಡೋಣ ಹೈಪೈಲೆ ಜೋರ. ಕರಿತನಗಾರ ಕರಿತನವಾರ ಕಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನವಾರ ತರತನಗಾರ ಕಿಟಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ದೂರ. ರಾತ್ರಿ ಹಾಕೊಂಡ ಕೈದಾಗ ಮುಸುಕ, ಪುನಃ ಹಚ್ಚತಿ ನನ್ನ ಕಾಡಾಕ. ಹುಡುಗಿ ಕಡ್ದಿದೆ ನನ್ನ ದಿಕ್ಕ, ಹುಡುಗಿ ಕಡ್ದಿದೆ ನನ್ನ ಬುಕ್ಕ, ಹಿಡದಿಲ್ಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ. ಹಿಡಿದಿಲ್ಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ.
ಹಕ್ಕ ಹಕ್ಕ
ಯಾಬಸ್ ಯಾಬಸ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ದೂರ. ತಂದೀನಿ ನಾವು ಲೇಟ, ನೀ ಬಂದರ ಪೈರುಗ ಸಾಟ. ಮಾಟ ಮಾಟ ನಿನ್ನ ಕೆಡಿಸಿದಿ ನನ್ನ ದುಃಖ, ಹಿಡದಿಲ್ಲ ಮುಖ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ. ಹಿಡದಿಲ್ಲ ಮುಖ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ನಾವು ತಿರುಗೋನು ಹೈಫೈಲೆ ದೂರ. ರಗಡ ಮಾಡಿ ಬಾರ ತರತನಗಾರ, ಗುಡ್ಡಿ ಮಾಡೋಣ ಆಲಿಂಡಿಯ ದೂರ. ಕರಿತನ ಬಾರ ತರತನಗಾರ, ಗುಡ್ಡಿ ಮಾಡೋಣ ಆಲಿಂಡಿಯ ದೂರ.
ಹಕ್ಕ ಹಕ್ಕ.
ಯಾಬಸ್ ಯಾಬಸ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ದೂರ.
ಮುಂದೆ
ಓಕೆ,
ಹೋಗೋಣ ಬಾ, ಹೋಗೋಣ ಬಾ. Bye bye.
welcome to Siddapur.
Okay, bye bye, see you.
Love you. ಎಲ್ಲ ಶೆಟ್ಟಿ, ಇನ್ನೊಂದು ಹತ್ತು ನಿಮಿಷ ಬಿಟ್ಟಿದ್ದೆ ಅಂದ್ರೆ ನಿನ್ನ ಮಕ್ಕಳನ್ನ ಮಗಳನ್ನಂತೂ ಗಿಕ್ಕಕ್ಕ ಗಿಕ್ಕಾಕ ಗಿಕ್ಕ ಗಿಕ್ಕ ಗಿಕ್ಕಕ್ಕ ಗಿಕ್ಕಾಕ ಗಿಕ್ಕ ಗಿಕ್ಕ ಮಾಡಿ ಮುಗಿಸಿ ಬಿಡ್ತಿದ್ ನೋಡು.